ಎಲ್ಲರಿಗೂ ನಮಸ್ತೆ ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ Happy Family Manjunath YouTube ಚಾನಲ್ಗೆ ಸ್ವಾಗತ. ಮಕ್ಕಳೇ, 2 ದಿವಸದಿಂದ ನಾನೊಂದು 10 ನಿಮಿಷದ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸೆಕೆಂಡ್ ಲ್ಯಾಂಗ್ವೇಜ್ 10th standard ದ್ವಿತೀಯ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಪತ್ರಿಕೆ ವಿನ್ಯಾಸ. ಸಂಭಾವನೀಯ ಪ್ರಶ್ನೆಗಳನ್ನು ನಾನು ಭಾಗ 1ರಲ್ಲಿ ವಿಶ್ಲೇಷಣೆ ಮಾಡಿದೆ, 1ರಿಂದ 16. ಈಗ 17ರಿಂದ 26 ಪ್ರಶ್ನೆಗಳ ವಿನ್ಯಾಸ ಒಬ್ಬ ಶಿಕ್ಷಕನ ವಿವೇಚನೆಗೆ ಹೀಗೆ ಸಿಕ್ಕಾಕೊಳ್ಳುತ್ತೆ ಅಂತ ನನ್ನ ಒಂದು ಅನಿಸಿಕೆ. ನೋಡ್ತಾ ಹೋಗೋಣ. ಮೂರನೇ ಹಂತ, ಮೂರನೇ ಮೇಯ್ನು, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಎಷ್ಟಿರುತ್ತೆ? 8 ಪ್ರಶ್ನೆ ಇರುತ್ತೆ ಮಕ್ಕಳೇ. ಒಂದು ಪ್ರಶ್ನೆಗೆ 2 ಅಂಕ, 16 ಅಂಕಗಳನ್ನು ಇಲ್ಲಿಂದ ನಾವು ಕಲೆಕ್ಟ್ ಮಾಡ್ಕೊಬೋದು. ನೋಡೋಣ. ಮೊದಲನೇ ಪ್ರಶ್ನೆ 17ನೇದು, 16 ಆಗಿತ್ತಲ್ವ. ರೈತನು ಎದುರಿಸ್ತಿರುವ ಸಮಸ್ಯೆಗಳು ಯಾವುವು? ಹಸಿ ಮಸಿ ಕೃಷಿಯಿಂದ ನಾನು ಈ ಪ್ರಶ್ನೆಯನ್ನು ತಗೊಂಡಿದ್ದೀನಿ. ನಿಮ್ಗೆ ಗೊತ್ತಿರುತ್ತೆ, ಒಂದು 8 ಪಾಯಿಂಟ್ಸ್ ಇದ್ದಾವೆ. ಮೊದಲನೇದು, ಭೂಮಿ ಬರಡಾಗುತ್ತಿದೆ, ಮಳೆಯ ಅಭಾವ, ದಲ್ಲಾಳಿಗಳ ಹಾವಳಿ, ಮಧ್ಯವರ್ತಿಗಳು, ಮಾರುಕಟ್ಟೆಯ ಸಮಸ್ಯೆ, ಕ್ರಿಮಿಕೀಟಗಳ ಹಾವಳಿ. ರೈತ ಬೆಳೆದಿರ್ತಕ್ಕಂಥದ್ದನ್ನು, ದವಸ ಧಾನ್ಯಗಳನ್ನು, ಹಣ್ಣು ತರಕಾರಿಗಳನ್ನು ಕ್ರಿಮಿಕೀಟಗಳು ತಿನ್ನುತ್ತೆ, ಉತ್ತಮ ಬೀಜಗಳ ಕೊರತೆ, ಮತ್ತು ವಿದ್ಯುತ್ ಸಮಸ್ಯೆ, ಅತಿವೃಷ್ಟಿ, ಅನಾವೃಷ್ಟಿ. ಇವೆಲ್ಲವನ್ನ ಒಟ್ಟಾಗಿ ನೀವು ಪಾಯಿಂಟ್ಸನ್ನು ಬರೆದ್ರೆ ಖಂಡಿತವಾಗಲೂ ನಿಮಗೆ 2 ಅಂಕಗಳು ದಕ್ಕುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. 18ನೇ ಪ್ರಶ್ನೆ, ಹಕ್ಕಿಗಳು ಗೂಡನ್ನು ನಿರ್ಮಿಸುವ ಉದ್ದೇಶ ಏನು? ನಿನಗೆ ಯಾಕೆ ಬೇಕು ಮನೆ, ಹಕ್ಕಿಗಳಿಗೆ ಬೇಡವಾ ಮನೆ ಅನ್ನೋ ಒಂದು ಪ್ರಶ್ನೆಯನ್ನು ಲೇಖಕರಲ್ಲಿ ಇಡ್ತಾರೆ. ಹಕ್ಕಿಗಳು ಯಾಕೆ ಗೂಡನ್ನು ಕಟ್ಟುತ್ತೆ ಗೊತ್ತಾ? ಮಳೆ ಮತ್ತು ಪ್ರವಾಹ, ಇದರಿಂದ ರಕ್ಷಣೆ ಪಡಿಬೇಕಲ್ವಾ? ಶೀತಗಾಳಿ, ಬಿರುಗಾಳಿ, ಸೂರ್ಯನ ಕೆಟ್ಟ ಕಿರಣಗಳಿಂದ ರಕ್ಷಣೆ ಪಡೆಯಲು, ಸಮ್ಮರ್ ಬೇರೆ ಇದು. ಮರಳುಗಾಡಿನ ಪ್ರಖರ ಹೊಡೆತ, ಬೇಟೆಯಾಡುವ ಪ್ರಾಣಿಗಳಿಂದ ತನ್ನ ಮೊಟ್ಟೆ ಮರಿಗಳನ್ನು ರಕ್ಷಣೆ ಮಾಡಬೇಕಲ್ವಾ, ಅದಕ್ಕೋಸ್ಕರ ಹಕ್ಕಿಗಳು ಗೂಡನ್ನು ಕಟ್ಕೊಳ್ಳುತ್ತೆ. ಇದು ಒಂದು 18ನೇ ಪ್ರಶ್ನೆಯಲ್ಲಿ ನಾನು ವಿನ್ಯಾಸ ಮಾಡಿರ್ತಕ್ಕಂಥ ಪ್ರಶ್ನೆ. ಮುಂದಿನ ಪ್ರಶ್ನೆ ನೋಡೋಣ.
ಗಂಗೆಯಲ್ಲಿ ದೀಪಮಾಲೆ. ಲೇಖಕರು ಜಿ.ಎಸ್. ಶಿವರುದ್ರಪ್ಪನವರು ಹರಿದ್ವಾರವನ್ನು ಹೇಗೆ ವರ್ಣಿಸಿದ್ದಾರೆ? ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಮಕ್ಕಳೇ ಇದು. ಎರಡೂ ಬದಿಗೆ ಎತ್ತರದ ಮನೆಗಳು, ತುಂಬ ಎತ್ತರದ ಮನೆಗಳನ್ನು ನೋಡ್ತೀವಿ ನಾವು. ಇಕ್ಕಟ್ಟಾದ ಬೀದಿಗಳ ಸಾಲು, ತುಂಬ ಇಕ್ಕಟ್ಟು, ತುಂಬ ವಿಸ್ತಾರವಾದ ಬೀದಿಯಲ್ಲ, ತುಂಬ ಇಕ್ಕಟ್ಟಾದ ಬೀದಿಗಳ ಸಾಲು. ಧರ್ಮಶಾಲೆಗಳು, ಧರ್ಮಶಾಲೆಗಳು ಮತ್ತು ನಡು ನಡುವೆ ದ್ವಿರುಕ್ತಿ, ಥಟ್ಟನೆ ಕಣ್ಣನ್ನು ಸೆಳೆಯುವ ಗುಡಿ ಗೋಪುರಗಳು. ಜೋಡಿ ಪದ ಗುಡಿ ಗೋಪುರಗಳು ಅಲ್ಲಲ್ಲಿ ಹಂಗಂಗೆ ಕಾಣಿಸುತ್ತೆ ನಮಗೆ, ಕಣ್ಣನ್ನು ಸೆಳೆಯುತ್ತೆ, ಅಟ್ರಾಕ್ಷನ್. ಇದು ಭಾರತದ 7 ಪ್ರಾಚೀನ ನಗರಗಳಲ್ಲಿ ಒಂದು ಅಂತ ನಾವು ಮೇಲಿನ ಅಂಶದಲ್ಲಿ ನೋಡ್ತೀರಿ. ಪ್ರಾಚೀನ ಲಕ್ಷಣ ಹೊಂದಿದ್ದು ಗಲೀಜಿನಿಂದ ಕೂಡಿದೆ ಹರಿದ್ವಾರ ಒಂದು ಕಾಲದಲ್ಲಿ. ಈಗಿನ ಅದರ ಪರಿಸ್ಥಿತಿ ಬೇರೆಯಾಗಿದೆ. ಮಕ್ಕಳೇ, ಇಷ್ಟು ಅಂಶಗಳನ್ನು ನೀವು ನಿಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ ಇಟ್ಕೊಬೇಕು. ಇದು 19ನೇ ಪ್ರಶ್ನೆ. 20ನೇ ಪ್ರಶ್ನೆ ಸೌಜನ್ಯ. ತುಂಬ ಪ್ರಮುಖವಾದ 2-3 ವಾಕ್ಯದ ಪ್ರಶ್ನೆ. ಸಮಾಜ ಜೀವನದ ಪ್ರಧಾನ ಲಕ್ಷಣ ಯಾವುದು ಅಂತ ನನ್ನ ಪ್ರಶ್ನೆ. ನೋಡೋಣ. ಒಟ್ಟು ಎಲ್ಲ ಉತ್ತರಗಳನ್ನು ನಾನು ಒಂದು ಕಡೆ ಹಾಕಿ ತಂದಿದ್ದೀನಿ, ಹೇಳ್ತೀನಿ, ನಾನು ಹೈಲೈಟ್ ಮಾಡ್ತಾ ಹೋಗ್ತೀನಿ ನೋಡಿ. ಒಬ್ಬರು ಇನ್ನೊಬ್ಬರ ಬಳಿಗೆ ಹೋಗಬೇಕಾಗಿ ಬರುವುದು ಸಮಾಜ ಜೀವನದ ಪ್ರಧಾನ ಲಕ್ಷಣ ಅಂತೆ. ನಾವು ಯಾವುದನ ಒಂದಕ್ಕೆ ಇನ್ನೊಬ್ಬರನ್ನು ಆಶ್ರಯ ಮಾಡ್ತೀವಿ, ಹೋಗಿ ಅವ್ರ ಹತ್ರ ನಾವು ಸಹಾಯವನ್ನು ಕೇಳ್ತೀವಿ. ದೊಡ್ಡ ಬೇಡಿಕೆಯೊಂದಿಗೆ ಹೋಗ್ಬೋದು, ದೊಡ್ಡ ಬೇಡಿಕೆಯೊಂದಿಗೆ ಹೋಗ್ಬೋದು, ಚಿಕ್ಕ ಚಿಕ್ಕ ಬೇಡಿಕೆಯೊಂದಿಗೆ ಹೋಗ್ಬೋದು. ಆ ರಿಕ್ವೆಸ್ಟು, ಆ ಬೇಡಿಕೆ, ಮನವಿ ದೊಡ್ಡದಾಗಿರ್ಬೋದು ಅಥವಾ ಚಿಕ್ಕದಾಗಿರ್ಬೋದು. ಸ್ವಾರ್ಥಕ್ಕಾಗಿ ಹೋಗ್ಬೋದು, ಸ್ವಾರ್ಥಕ್ಕಾಗಿ ಹೋಗಬಹುದು ಅಥವಾ ಕರ್ತವ್ಯ ನಿರ್ವಹಣೆಗೆ ಹೋಗಬಹುದು. ಏನೇ ಆದರೂ ನಾವು ಒಬ್ಬರು ಇನ್ನೊಬ್ಬರ ಬಳಿಗೆ ಹೋಗ್ತೀವಿ. ಇದೇ ಸಮಾಜದ ಪ್ರಧಾನ ಲಕ್ಷಣ. ಸೌಜನ್ಯ ಹಾಮನಾಯಕ್ ಬರೆದಿರ್ತಕ್ಕಂಥದ್ದು. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಮುಂದಿನ ಪ್ರಶ್ನೆ ನೋಡೋಣ. ಓಕೆ, ಕುಣಿಗಲ್ ಕೆರೆ ನೋಡುವವರಿಗೆ ಹೇಗೆ ಕಾಣುತ್ತದೆ? ಕುಣಿಗಲ್ ಕೆರೆ ನೋಡುವವರಿಗೆ ಹೇಗೆ ಕಾಣುತ್ತದೆ? ಮೂಡಲ್ ಕುಣಿಗಲ್ ಕೆರೆ. ಫಸ್ಟ್ ಪಾಯಿಂಟ್, ಮೂಡಲು ದಿಕ್ಕಿನಲ್ಲಿ ಇರುವ ಕುಣಿಗಲ್ ಕೆರೆ ನೋಡುವವರಿಗೆ ಒಂದು ವೈಭೋಗದ ರೀತಿ ಕಾಣಿಸುತ್ತಂತೆ. ವೈಭೋಗ ಅಂದರೆ ಒಂದು ಅದ್ಭುತವಾಗಿ ಕಾಣಿಸುತ್ತಂತೆ. ಪೂರ್ವ ದಿಕ್ಕು, ಮೂಡಲು ದಿಕ್ಕು ಅಂದರೆ ಪೂರ್ವ ದಿಕ್ಕು. ಎರಡನೇ ಪಾಯಿಂಟ್, ಕೆರೆಯಲ್ಲಿ ಚಂದ್ರನ ಪ್ರತಿಬಿಂಬ ಕಾಣಿಸಿದಾಗ, ಹುಣ್ಣಿಮೆ ದಿವಸ ಚಂದ್ರನ ಬಿಂಬ ನೀರಿನಲ್ಲಿ ಕಾಣಿಸುತ್ತಲ್ಲ, ಅದು ಕೆರೆಯ ಸೌಂದರ್ಯವನ್ನು ಹೆಚ್ಚು ಮಾಡುತ್ತೆ, ಅದರ ಬ್ಯೂಟಿಯನ್ನು ಇನ್ನೂ ಜಾಸ್ತಿ ಮಾಡುತ್ತೆ.
ಕೆರೆಯನ್ನು ನೀಳವಾಗಿ ನೋಡಿದ್ರೆ ನೋಡಿ, ಹೀಗೆ ಸ್ಟ್ರೈಟಾಗಿ, ಹೀಗೆ ನೀಳವಾಗಿ ಸ್ಟ್ರೈಟಾಗಿ ನೋಡಿದ್ರೆ ಅದರ ಅಂದ ಇಮ್ಮಡಿ ಡಬಲ್ ಆಗುತ್ತೆ. ಯಾಕಂದರೆ ಕೆರೆಯನ್ನು ಹೀಗೆ ನೋಡಬೇಕು, ಕುದುರೆಗೆ ಜೀನ್ ಹಾಕಿರ್ತಾರಲ್ಲ ಹಾಗೆ. ಮತ್ತು ಕೆರೆಗೆ ನಾನು ಹೈಲೈಟ್ ಮಾಡ್ತೀನಿ ನೋಡಿ. ನೋಡಿ, ಕೆರೆಗೆ ಕಟ್ಟಿರುವ ಕಲ್ಲು ಕಟ್ಟೆ, ಕೆರೆಗೆ ಕಟ್ಟೆ ಅಂತಾರೆ, ನದಿಗೆ ಅಣೆಕಟ್ಟು, ಕೆರೆಗೆ ಕಲ್ಲು ಕಟ್ಟೆ, ಅದನ್ನು ನೋಡಲು ರೋಮಾಂಚನವಾಗುತ್ತಂತೆ. ಇಷ್ಟು ಅದ್ಭುತವಾಗಿ ಕುಣಿಗಲ್ ಕೆರೆ ನಮ್ಮ ತುಮಕೂರು ಡಿಸ್ಟಿಕ್ನಲ್ಲಿರುತ್ತೆ ಇದೆ ಅಂತ. ಇದು 21ನೇ ಪ್ರಶ್ನೆ. ಮಕ್ಕಳೇ, ಮುಂದಿನ ಪ್ರಶ್ನೆಗೆ ಹೋಗೋಣ. ದೋಸೆ ದೋಸೆ ಸೌಂಡ್ ಅನುಕರಣವೇ. ವೇಷ ಮತ್ತು ಆಚರಣೆಯ ಬಗ್ಗೆ ಸಿದ್ದರಾಮರ ಚಿಂತನೆಯನ್ನು ತಿಳಿಸಿ. ವೇಷ ಹಾಕಿದ ಮೇಲೆ ವೇಷದಂತೆ ಆಚರಣೆ ಇರಬೇಕು. ಅವನು ಯಾವುದೇ ವೇಷ ಹಾಕಲಿ, ಭಿಕ್ಷುಕನ ವೇಷದಲ್ಲಿದ್ದರೆ ಭಿಕ್ಷುಕನ ವೃತ್ತಿ, ನ್ಯಾಯಾಧೀಶರ ವೇಷದಲ್ಲಿ ಇದ್ದರೆ ನ್ಯಾಯಾಧೀಶರ ವೃತ್ತಿ, ಒಬ್ಬ ವೈದ್ಯನ ವೇಷದಲ್ಲಿದ್ದರೆ ವೈದ್ಯ ವೃತ್ತಿ, ಅದೇ ವೃತ್ತಿಯನ್ನು ಮಾಡಬೇಕು. ಆವಾಗ ಅದು ನೋಡೋದಕ್ಕೆ ಅಥವಾ ಕಾರ್ಯವು ಚೆನ್ನಾಗಾಗುತ್ತೆ. ಕೆರೆಯನ್ನು ಅಗೆದಾಗ ಪುಣ್ಯ ತೀರ್ಥ ಬರಬೇಕು, ಇಲ್ಲವೆಂದರೆ ಆ ಕೆಲಸ ವ್ಯರ್ಥ. ಯಾವುದಾದ್ರೂ ಕೊಳಕು ನೀರು, ಮಲಿನ ನೀರು ಬಂದ್ಬಿಟ್ರೆ ಅದು ಏನಕ್ಕೆ ಯೂಸ್ ಆಗುತ್ತೆ? ವೇದಾಂತವನ್ನು ಓದಿದ ಮೇಲೆ ಬ್ರಹ್ಮನಾಗಬೇಕು, ಪಂಡಿತನಾಗಬೇಕು. ಇಲ್ಲವೆಂದರೆ ಆ ವೇದಾಂತವನ್ನು ಓದಿದ್ದು ವ್ಯರ್ಥವಾಗುತ್ತೆ. ಇದು ಸೊನ್ನಲಿಗೆ ಸಿದ್ದರಾಮರವರ ವಚನದಲ್ಲಿರ್ತಕ್ಕಂಥ ತಿರುಳು. ನೆಕ್ಸ್ಟ್ ಪ್ರಶ್ನೆ. 23ನೇ ಪ್ರಶ್ನೆ, ಕನ್ನಡಿಗರ ಕಾವ್ಯ ರಚನಾ ಶೈಲಿಯನ್ನು ಕವಿ ಶ್ರೀವಿಜಯ ಹೇಗೆ ವರ್ಣಿಸಿದ್ದಾರೆ? ಕನ್ನಡಿಗರಂದರೆ ನಾವು. ಕನ್ನಡಿಗರು ಪದವನ್ನು ಅರಿತು ಹೇಳುವರು. ಫಸ್ಟ್ ಅದನ್ನು ಅರ್ಥ ಮಾಡ್ಕೊಂಡು ಹೇಳ್ತಾರೆ. ಹೇಳಿದ್ದನ್ನು ತಿಳಿದು ಶೋಧಿಸಬಲ್ಲರು, ಹುಡುಕ್ತಾರೆ, ಅದರ ಅರ್ಥದ ಗಾತ್ರವನ್ನು, ಅದರ ಆಳವನ್ನು ಹುಡುಕ್ತಾರೆ. ಗ್ರೀನ್ ಕಲರ್ ನೋಡಿ ಮಕ್ಕಳೇ. ವಿದ್ಯೆ ಕಲಿಯದಿದ್ದರೂ, ಅನಾಗರಿಕರಾಗಿದ್ದರೂ, ಅನಕ್ಷರಸ್ಥರಾಗಿದ್ದರೂ ಕಾವ್ಯ ರಚನೆ ಮಾಡುವಷ್ಟು, ಒಂದು ಕವಿತೆ ರಚನೆ ಮಾಡುವಷ್ಟು, ಕುವೆಂಪು, Da Ra Bendre, Masti Venkatesh Iyengar ಅವ್ರ ಥರನೇ ಇವರು ಕೂಡ ಕಾವ್ಯ ರಚನೆ ಮಾಡುವಷ್ಟು ಬುದ್ಧಿವಂತರಿರುವರು ಎಂದು ನಮ್ಮ ಶ್ರೀವಿಜಯ ಕವಿ ಕನ್ನಡ ನಾಡಿನ ಜನರ ಬಗ್ಗೆ ಹೆಮ್ಮೆಯಿಂದ ವರ್ಣಿಸಿದ್ದಾರೆ. ಇದು 23ನೇ ಪ್ರಶ್ನೆ. ಮುಂದಿನ ಪ್ರಶ್ನೆ ನೋಡೋಣ.
ಮಕ್ಕಳೇ, ಇಲ್ಲಿ ಮಗು ನೆಮ್ಮದಿಯಿಂದ ಕಣ್ಣು ಮುಚ್ಚಿ ನಿದ್ದೆ ಮಾಡಿತು ಅಂತ ಒಂದು ಲೈನ್ ಕಾಣಿಸ್ತಾ ಇದೆಯಲ್ಲ, ಈಗಲೇ ಅರ್ಥ ಮಾಡ್ಕೊಳ್ಳಿ, ಇದು ಕಳ್ಳರ ಗುರು. ವೈದ್ಯರು ಮಗುವಿನ ಪ್ರಾಣವನ್ನು ಹೇಗೆ ಉಳಿಸಿದರು ಅನ್ನೋದೊಂದು ಪ್ರಶ್ನೆ ನೋಡೋಣಲ್ಲ ಉತ್ತರ. ಪ್ರಶ್ನೆ ನೋಡಿ ಫಸ್ಟು. ವೈದ್ಯರು ಭೀಮನಾಯಕನ ಮಗುವಿನ ಪ್ರಾಣವನ್ನು ಹೇಗೆ ಉಳಿಸಿದರು? ಫಸ್ಟು ನಾಡಿ ಹಿಡಿದು ಜ್ವರದ ರೀತಿಯನ್ನು ಪರೀಕ್ಷೆ ಮಾಡ್ತಾರೆ, ಫಸ್ಟ್ ಸ್ಟೆಪ್ಪು. ಔಷಧಿಯ ಮಾತ್ರೆಯನ್ನು ಬಾಯಲ್ಲಿ ಹಾಕ್ತಾರೆ, ಮಗು ಅದನ್ನು ಔಷಧಿ ಮಾತ್ರೆಯನ್ನು ಕುಡಿಯುತ್ತೆ, ಕುಡಿಸ್ತಾರೆ. ಅವ್ರಿಗೊಂದು ಸೊಪ್ಪು ಬೇಕಾಗುತ್ತೆ, ಆಯುರ್ವೇದ ಸೊಪ್ಪು. ಅದಕ್ಕೆ ಕಾಡಿಗೆ ಹೋಗಿ ಆ ಸೊಪ್ಪನ್ನು ತರ್ತಾರೆ ತಾವೇ. ಅದನ್ನು ಲೇಹ ಮಾಡಿ ರಸವನ್ನು ಹಿಂಡಿ ಆ ರಸವನ್ನು ಕುಡಿಸ್ತಾರೆ. ಮತ್ತು ಆ ಲೇಹ ಉಳ್ಕೊಂಡಿರುತ್ತಲ್ಲ, ಅದನ್ನು ಹಣೆಯಲ್ಲಿ ಬಳಿತಾರೆ. ನಾವು ಬಟ್ಟೆ ಹಾಕ್ಕೊಂತಿರಲ್ಲ ಜ್ವರ ಗಿರ ಬಂದರೆ, ಮಗು ಅಲ್ಲಿವರೆಗೂ ಉರಿ ಉರಿ ಅಂತ ಇರ್ತಕ್ಕಂಥ ಮಗು ನೆಮ್ಮದಿಯಿಂದ ನೆಮ್ಮದಿಯಿಂದ ಪೂರ್ತಿ ಕಣ್ಮುಚ್ಚಿ ನಿದ್ದೆ ಮಾಡುತ್ತೆ. ಭೀಮನಾಯಕನ ವಂಶವನ್ನು ಉಳಿಸಿದ ಕೀರ್ತಿ ವೈದ್ಯರಿಗೆ ಬರುತ್ತೆ. ಇದು 24ನೇ ಪ್ರಶ್ನೆ. ಈ ಒಂದು ಮೂರ್ನಾಲ್ಕು ಅಂಶಗಳನ್ನು ಜ್ಞಾಪಕ ಇಟ್ಕೊಳ್ಳಿ ಸಾಕು. ಮುಂದಿನ ಪ್ರಶ್ನೆ. ಫೋರ್ತ್ ಮೈನ್ಗೆ ಬಂದಿದ್ದೀನಿ ಮಕ್ಕಳೇ ನಾನು. ಮೂರನೇ ಮೈನ್ ಆಯಿತು, ಫೋರ್ತ್ ಮೈನು 1 × 3. ಕವಿ ಪರಿಚಯ 1430 ಕುಮಾರವ್ಯಾಸನನ್ನು ತಂದಿದ್ದೀನಿ ನಾನು ಈ ಸಲ. ಕೋಳಿವಾಡದ ಕುಮಾರವ್ಯಾಸ, ಕೋಳಿ ತಿಂತಾ ಇದೆಯಲ್ಲ ನೋಡಿ, ಕುಮಾರವ್ಯಾಸನ ಕವಿ ಪರಿಚಯವನ್ನು ನಾನು ನಿಮ್ಮ ಮುಂದೆ 25ನೇ ಪ್ರಶ್ನೆಯಾಗಿ ನನ್ನ ವಿನ್ಯಾಸದಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಓಕೆ, ಕುಮಾರವ್ಯಾಸ ಎಂಬ ಕಾವ್ಯನಾಮ ಹೊಂದಿರುವ ಗದುಗಿನ ನಾರಾಯಣಪ್ಪ ಅವರು ಕ್ರಿಸ್ತಶಕ 1430 1430ಯಲ್ಲಿ ಗದಗಿನ ಕೋಳಿವಾಡದಲ್ಲಿ ಜನಿಸಿದರು. ಅದಕ್ಕೆ ಆ ಚಿತ್ರ ತೋರಿಸ್ತಾ ಇದ್ದೀನಿ ನಾನು ನೋಡಿ. ಕೋಳಿವಾಡದ ಕುಮಾರವ್ಯಾಸ ಜನಿಸಿದರು. ಇವರು ಕರ್ನಾಟ ಭಾರತ ಕಥಾ ಮಂಜರಿ ಎಂಬ ಒಂದು ಅದ್ಭುತ ಕೃತಿಯನ್ನು ರಚನೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಕರ್ನಾಟ ಭಾರತ ಕಥಾ ಮಂಜರಿ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಇದನ್ನು ಗದುಗಿನ ಭಾರತ ಎಂತಲೂ ಕರೆಯುತ್ತಾರೆ. ಇದನ್ನು ಗದುಗಿನ ಭಾರತ ಎಂದು ಕರೆಯುತ್ತಾರೆ. ಐರಾವತ ಕೃತಿ ಇದೆಯಲ್ಲ, ಇದು ಕುಮಾರವ್ಯಾಸ ಬರೆದಿರ್ತಕ್ಕಂಥದ್ದೇ. ಅವರ ಬತ್ತಳಿಕೆಯಲ್ಲಿ ಐರಾವತ ಕೃತಿಯು ಕೂಡ ಸೇರಿಕೊಂಡಿದೆ. ಪ್ರಶಸ್ತಿ ಅಂದರೆ ನೋಡಿ, ಕರ್ನಾಟಕ ಭಾರತ ಕಥಾಮಂಜರಿ.
ಇವರು ತಮ್ಮ ಪದ್ಯ ರಚನೆ ಮಾಡಬೇಕಾದ್ರೆ ನೋಡಿ, ಸ್ಪೆಷಾಲಿಟಿ ನೋಡಿ, ಇದು ಪ್ರಶಸ್ತಿ ಎಲ್ಲ ಬಿರುದು. ಇವರು ತಮ್ಮ ಪದ್ಯ ರಚನೆ ಮಾಡೋ ಎನಿ ಪಯಂ ಪದ್ಯ ರಚನೆ ಮಾಡಬೇಕಾದ್ರೆ ರೂಪಕಾಲಂಕಾರಗಳನ್ನು ಅತಿ ಹೆಚ್ಚಾಗಿ ಬಳಸ್ತಾ ಇದ್ರು. ಮಕ್ಕಳೇ, ನಿಟ್ಟೋಟದಲ್ಲಿ ಪದ್ಯದಲ್ಲಿ ನಾಡನರಿ, ವನಜಮುಖಿ, ಸೇನಸಾಗರ, ಬೇರೆ ಬೇರೆ ಕಡೆ ಶಶಿವದನೆ, ಈ ರೀತಿ ರೂಪಕಾಲಂಕಾರಗಳನ್ನು ಯಥೇಚ್ಛವಾಗಿ ಬಳಸ್ತಾ ಇದ್ರು. ಅದಕ್ಕೆ ಇವರನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳಿ ಕರೆದ್ರು. ರೂಪಕಾಲಂಕಾರನ ಬಳಸೋದ್ರಲ್ಲಿ ಚಕ್ರವರ್ತಿ ಇವರು ಅಂತ ಕರೆದ್ರು. ಇದು 25ನೇ ಪ್ರಶ್ನೆ, ಕುಮಾರವ್ಯಾಸನ ಪರಿಚಯ, ವೆರಿ ವೆರಿ ಇಂಪಾರ್ಟೆಂಟು. ಕೋಳಿವಾಡದ ಕುಮಾರವ್ಯಾಸ ನೋಡ್ತಾರೆ ಮುಂದೆ. ಲಾಸ್ಟ್ ಪ್ರಶ್ನೆಯಲ್ಲಿದ್ದೀನಿ ನಾನು. ಮಕ್ಕಳೇ, ನಾನು 17ರಿಂದ 26 ಪ್ರಶ್ನೆ ಅಂತ ಪ್ರಾರಂಭದಲ್ಲಿ ಹೇಳಿದ್ದೆ. ಒಂದು ತಾಂತ್ರಿಕ ಅಡಚಣೆಯಿಂದ ಈ ಒಂದು 26ನೇ ಪ್ರಶ್ನೆ ಈಗ ನಾನು ನಿಮ್ಮ ಜೊತೆ ವಿಶ್ಲೇಷಣೆ ಮಾಡ್ತಾ ಇಲ್ಲ. ಆದರೂ 17ರಿಂದ 25 ಪ್ರಶ್ನೆಗಳ ಒಂದು ಬುತ್ತಿಯನ್ನು ನಿಮ್ಗೆ ಕೊಟ್ಟಿದ್ದೀನಿ. ಭಾಳ ಸಂತೋಷ ಈ ಒಂದು ಭಾಗವನ್ನು ನೀವು ವೀಕ್ಷಣೆ ಮಾಡಿದ್ದಕ್ಕೆ. ಶೀಘ್ರದಲ್ಲೇ ನಿರೀಕ್ಷಿಸಿ ಮೂರನೇ ಭಾಗ ಕಂಪ್ಲೀಟಾಗಿ ಆ ಪ್ರಶ್ನೆ ಪತ್ರಿಕೆ ವಿನ್ಯಾಸವನ್ನು ನಿಮ್ಮ ಮುಂದೆ ನಾನು ತರೋನಿದ್ದೀನಿ. ಇಷ್ಟೊತ್ತು ವಾಚ್ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ದಯಮಾಡಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಇದ್ದರೆ ಆನೆ ಬಲ. Thank you so much.